Hi, so hello guys, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ನಾನು ಇವತ್ತಿನ ದಿನಾನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂಗಡಿಯಿಂದ. ಗೈಸ್, ಬೆಳಗ್ಗೆ ಏನಾಗೋಯ್ತು ಅಂದರೆ ಮಳೆ ಬಂದ್ಬಿಡ್ತಾ. ಮನೆಯಿಂದ ಅಂಗಡಿಗೆ ಬರಬೇಕಾದ್ರೆ ಗಾಡಿ ಎತ್ತನ ಅಂತ ಹೋಗ್ತೀನಿ, ಪಂಚರ್ ಆಗ್ಬಿಟ್ಟೈತೆ. ಯಾವಾಗಾಯ್ತು ಅಂತ ಗೊತ್ತಿಲ್ಲ. ಇಲ್ಲಿ GP sir ನಗಿಸ್ತವ್ರೆ, ನಾನು ಈಚೆ ಹೋಗಿ ಮಾತಾಡ್ತೀನಿ ರೀ. ಗೈಸ್, ಗಾಡಿ ಸ್ಟಾರ್ಟ್ ಮಾಡಿ ಮೂವ್ ಮಾಡ್ತೀನಿ, ಗಾಡಿ ಎಳಿತಾನೆ ಇಲ್ಲ. ಯಾಕಂತ ಇಳ್ದ್ಬಿಟ್ಟು ನೋಡ್ತೀನಿ, ಗಾಡಿ ಪಂಚರ್ ಆಗ್ಬಿಟ್ಟೈತೆ. ಬೆಳಗ್ಗೆ ಬೆಳಗ್ಗೆ ಅಲ್ವಾ, ಬೆಳಗ್ಗೆ ಅಂದರೆ ಆಗಿತ್ತು ಅಂಗಡಿ ಬರೋ ಟೈಮು, ಮಳೆ ಬರ್ತಾಯಿತ್ತು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂದರೆ ಅಂಗಡಿ ಬೇರೆ ತೆಗಿಬೇಕಿತ್ತು, ಫೋನ್ ತೆಗೆದ್ರೆ ಫುಲ್ಲು ನೆಂದೋಗ್ಬಿಡುತ್ತೆ ಅಂತ ತೆಗಿಯೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಅಂಗಡಿ ಹತ್ರ ಬಂದು ಎಲ್ಲ ಓಪನ್ ಮಾಡಿ ನೋಡಿ, ಎಲ್ಲ ಅಲ್ಲಲ್ಲಿ ಇಟ್ಟಿದ್ದೀವಿ. ಗೈಸ್, ನಿಮ್ಗೆ ಇನ್ನೊಂದು ನೋಡಿ, ಅಂಗಡಿ ಹೆಂಗಾಗ್ಬಿಡುತ್ತೆ. ವೈಟ್ ಕಲರ್ ಟೈಲ್ಸ್ ಇದ್ರೆ ಇದೇ ಥರ ಗೈಸ್ ಆಗೋದು ಫುಲ್ಲು. ಅದ್ರದ್ದೇನು ಗೊತ್ತಾ ಮಾರ್ಕು, ಅದೇ ಮಾರ್ಕು ನೋಡಿ ಅಲ್ಲಿ ಕಾಣಿಸ್ತೈತಾ, ಇದ್ರದ್ದೇ ಮಾರ್ಕ್ ಅದು. ಬೇಜಾರು ಗೈಸ್ ಎತ್ತಿಡೋಕ್ಕೆ, ಕಬ್ಬಣ ತುಕ್ಕಿಡ್ದು ತುಕ್ಕಿಡ್ದು ಕಲರೆಲ್ಲ ಬಿಡುತ್ತೆ. ಪಾಪ ಕಸ ಗುಡ್ಸ ಆಂಟಿ ಅವ್ರು ಬಂದು ಕಸ ಗುಡಿಸ್ತಾರೆ. ಅದೇ ಯಾವಾಗಲೇ ಹೇಳಿದ್ನಲ್ಲ, ಗಾಡಿ ತೆಗಿತೀನಿ, ಕುತ್ಕೊಂಡು ಮೂವ್ ಮಾಡ್ತೀನಿ, ಗಾಡಿ ಮೂವ್ ಆಗ್ತಾಯಿಲ್ಲ, ಎಳಿತೈತೆ, ಒಂದೇ ಸೈಡಿಗೆ ಎಳ್ದಾಡ್ತೈತೆ. ಅದಕ್ಕೆ ಏನಾಗೈತಪ್ಪ ಅಂತ ನೋಡಿದ್ರೆ ಪಂಚರ್ ಆಗ್ಬಿಟ್ಟಿತ್ತು. ಪಂಚರ್ ಅಂಗಡಿ ಹತ್ರ ಹೋದೆ, ಅದೇನು ವೀಡಿಯೋ ಮಾಡಿಲ್ಲ, ಯಾಕೆ ಮಳೆ ಬರ್ತೈತೆ, ಆವಾಗಲೇ ಹೇಳಿದ್ನಲ್ಲ ಮಳೆ ಬರ್ತಾಯಿತ್ತು. ಅದಕ್ಕೆ ಡೈರೆಕ್ಟ್ ಅಂಗಡಿ ಹತ್ರ ಬಂದು ಅಂಗಡಿ ಹತ್ರ ವೀಡಿಯೋ ಮಾಡ್ತಾಯಿದ್ದೀನಿ. Hi guys, welcome back to my YouTube channel. ಬನ್ನಿ, ಪಂಚರ್ ಆಗಿರೋದು ತೋರಿಸ್ತೀನಿ ಹೆಂಗಾಗೈತೆ ಅಂತ. ಇಷ್ಟುದ್ದ ಮಳೆ ಹೋಗ್ಬಿಟ್ಟಿತ್ತು, ಅದೇನು ವೀಡಿಯೋ ಮಾಡೋಕ್ಕಾಗಿಲ್ಲ. ಬನ್ನಿ, ಪಂಚರ್ ಹಾಕಿರೋ ತೋರಿಸ್ತೀನಿ. ಇದೆಲ್ಲ ಹಾಕ್ಸಿದ್ದೆ ಗೈಸ್, ಎಲ್ಲಿ ಎಲ್ಲಿ ಸಿಗು ಮಗನೇ. ಹಾಂ ನೋಡಿ, ಹಾಕ್ಸಿದ್ದೀನಿ, ಕಾಣಿಸ್ತೈತಾ? ಬನ್ನಿ ಅಂಗಡಿಗೆ ಹೋಗ್ತೀನಿ, ಅಂಗಡಿ ಒಳಗೆ ಹೋಗಿ ಆಗಲೇ ನೋಡಿದ್ರಲ್ಲ, ತೋರಿಸ್ದೆ ಅಲ್ವಾ ಪಂಚರ್ ಆಗಿರೋದು. ಇಷ್ಟುದ್ದ ಮಳೆ ಹೋಗ್ಬಿಟ್ಟೈತು ಗೈಸ್. 70 ರೂಪಾಯಿ ಈಗ ಪಂಚರಿಗೆ. ಅವಾಗ 50 ರೂಪಾಯಿ 40 ರೂಪಾಯಿ ತಗೋತಾಯಿದ್ರು, ಇವಾಗ 70 ರೂಪಾಯಿ ಆಗ್ಬಿಟ್ಟೈತೆ. ರೇಟ್ ಎಲ್ಲ ಜಾಸ್ತಿ ಆಗ್ತೈತೆ ಗೈಸ್, ಏನು ಮಾಡೋಕ್ಕಾಗಲ್ಲ. ಹಾಂ, ಏನು ಮಾಡ್ತಿದ್ದೀರಾ ಗೈಸ್? ಎಲ್ಲರೂ ಚೆನ್ನಾಗಿದ್ದೀರಾ? ಬರೀ ಅದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ನಿನ್ನೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಪ್ಲೀಸ್ ಸಪೋರ್ಟ್ ಮಾಡಿ guys, please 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 support ಮಾಡಿ. ಬೆಳಿಬೇಕು, ಬೆಳೆಸ್ರಿ, ಬಡವ್ರ ಮಕ್ಳನ್ನ ಬೆಳೆಸ್ರಿ, ನಿಮ್ಮಿಂದನೇ ನಾವು, ಆಯಿತಾ? ಎಲ್ಲ ಒರ್ಸ್ಕೊಂಡಿದ್ದಾಯ್ತು ಗೈಸ್, ಏನು ತೋರ್ಸೋಕೆ ಹೋಗಿಲ್ಲ, ಬೇಜಾರಾಗ್ಬಿಟ್ಟೈತೆ ಮಳೆ ಗೈಸ್. ಇನ್ನೂ ಒಂದು 2-3 ದಿನ ಮಳೆ ಬರುತ್ತೆ. ಈ ವೆದರಲ್ಲಂತೂ ಯಪ್ಪ ಎದ್ದೇಳೋಕ್ಕೆ ಆಗಲ್ಲ ಗೈಸ್. ಆದರೂ ನಾನು ಅಲಾರಾಮ್ ಇಟ್ಕೊಂಡಿದ್ದೆ ಬೆಳಗ್ಗೆ ಎದ್ದೇಳೋಕ್ಕೆ.
8 ಗಂಟೆಗೆ ಇಟ್ಕೊಂಡಿದ್ದೆ, 8:30ಗೆ ಎದ್ದೆ. ಅಂಗಡಿಗೆ ಬರೋಷ್ಟರಲ್ಲಿ ಲೇಟಾಗೋಯ್ತು. ಮಳೆ ಬೇರೆ ಬರ್ತಾಯಿತ್ತಲ್ಲ, ಅದಕ್ಕೆ ವಿಡಿಯೋ ಏನು ಮಾಡೋಕ್ಕಾಗಿಲ್ಲ. ನಾಷ್ಟ ಬೇರೆ ಮಾಡಿಲ್ಲ, ನೋಡೋಣ ಆಮೇಲೆ ಮಾಡೋಣ. ಸರಿ, ಆಮೇಲೆ ಸಿಗ್ತೀನಿ. ಇದು ಮಣಿಯಣ್ಣ ಬರೋ ಟೈಮು 11:14 ಆಗೈತೆ, ಇವಾಗ ಬರ್ತಾವ್ರೆ ನೋಡ್ರಿ. ಕೈ ಟೀ ಕುಡಿಯೋಣ ಅಂತ ಹೋಗಿದ್ದೆ ಅಂಗಡೀಲಿ, ಕೂತಿ ಕೂತಿ ಬೇಜಾರಾಯ್ತಿತ್ತು, ಟೀ ಕುಡಿಯೋಕೆ ಹೋಗಿದ್ದೆ. ಮಳೆ ನೋಡಿ ಹೆಂಗ್ ಬರ್ತೈತೆ, ಫುಲ್ಲು ನೆಂದೋಗ್ಬಿಟ್ಟಿದ್ದೀನಿ. ನೆಂದೋಗಿಲ್ಲ, ಜರ್ಕಿನ್ ಹಾಕೊಂಡಿದ್ದೆ, ನೆಂದಿಲ್ಲ ನೋಡಿ. ಈ ಮಳೆಯಲ್ಲಿ ನನ್ನ ಗಾಡಿ PUNCHARE ಆಗೈತಲ್ಲ ಹೇಳಿ ನಿನ್ನೆ. ಗಾಯ್ಸ್, ಅಂಗಡಿಯಿಂದ ಹೊರಟಿ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀನಿ ಗಾಯ್ಸ್. ಮಳೆ ಬರ್ತಾ ಐತೆ ಗಾಯ್ಸ್, ನೋಡಿ ಕಾಣಿಸ್ತೈತಾ ಗಾಯ್ಸ್, ಫುಲ್ಲು ನೆಂದೋಗ್ಬಿಟ್ಟಿದ್ದೀನಿ. ಜರ್ಕಿನ್ ಹಾಕಿದ್ದೀನಿ, ಆದ್ರೂ ಅದು ಜರ್ಕಿನ್ ತಡೀತಾ ಇಲ್ಲ, ನೆಂದೋಗ್ಬಿಟ್ಟೈತೆ. ಊಟಕ್ಕೆ ಹೋಯ್ತಿದ್ದೆ, ಬನ್ನಿ ಊಟಕ್ಕೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಏನು ಮಾಡೋರೆ ನೋಡೋಣ. ಊಟ ಮಾಡ್ಕೊಂಡು ಹೋಗೋಣ, ಏನಾದ್ರು ಸೈಡ್ಸ್ ಗಿಡ್ಸ್ ತಗೊಂಡು ಹೋಗೋಣ. ಬನ್ನಿ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ ಗಾಯ್ಸ್. ಗೈಸ್ ಫೈನಲಿ ಬರ್ತಾ ಕುರ್ಕು ತಿಂಡಿ ತಗೊಬಂದಿದ್ದೀನಿ ನೋಡಿ, ಕಾಣತ್ತಾಯ್ತಾ? ಚಕ್ಲಿ ಮತ್ತು ಕಾಂಗ್ರೆಸ್ ಕಡಲೆ ಬೀಜ ತಂದಿದ್ದೀನಿ. ಮೇಲೆ ಹೋಗ್ಬೇಕು, ಏನು ಮಾಡೋರು ಗೊತ್ತಿಲ್ಲ, ಏನು ಮಾಡೋರೆ ಅಂತ ತೋರಿಸ್ತೀನಿ ಬನ್ನಿ ಮೇಲೆ ಹೋಗ್ಬಿಟ್ಟು. ಚಲೋ ಗಾಯ್ಸ್, ಅವಾಗಲೇ ನೋಡ್ದಂಗೆ ಮನೆಗೆ ಬಂದಿದ್ದೆ. ಇವಾಗ ಮನೆಯಿಂದ ಅಂಗಡಿಗೆ ಹೋಗ್ತಾ ಇದ್ದೀನಿ. ಊಟ ಗೀಟ ಎಲ್ಲ ಮಾಡಿದ್ದಾಯ್ತು. ನೀವು ಹೇಳಿ ಊಟ ಆಯ್ತಾ ಅಂತ ಕಮೆಂಟ್ ಮಾಡಿ. ಸರಿ ಗಾಯ್ಸ್, ಬನ್ನಿ ಅಂಗಡಿ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಮಳೆ ಬೇರೆ ಬರಂಗೈತೆ, ಮಳೆ ಬರೋ ಅಷ್ಟರಲ್ಲಿ ಅಂಗಡಿ ಹತ್ರ ಹೋಗ್ಬಿಡ್ಬೇಕು. ಬನ್ನಿ ಹೋಗ್ಬಿಟ್ಟು ಸಿಗ್ತೀನಿ ಅಂಗಡಿ ಹತ್ರ. ಹಾಯ್ ಗಾಯ್ಸ್, ಅವಾಗಿಂದ ಸಿಗಕ್ಕಾಗಿಲ್ಲ, ಕಸ್ಟಮರ್ಸ್ ಜಾಸ್ತಿ ಇದ್ರು, ಅದಕ್ಕೆ ಟೀ ಕುಡಿಯೋಕ್ಕೂ ಹೋಗಿಲ್ಲ. ಇಲ್ಲೇ ಮಹೇಶ್ ಅಣ್ಣ ಮನೆಗೆ ಹೋಗ್ತಿದ್ರು, ಅವ್ರ ಕಾರು ಇಲ್ಲೇ ಸರ್ವಿಸಿಗೆ ಬಿಟ್ಟಿದ್ರು ವಾಷಿಂಗಿಗೆ, ಅಲ್ಲಿ ಬಿಡಕ್ ಹೋಗಿದ್ದೆ ಅಣ್ಣನ. ಬಿಟ್ಬಿಟ್ಟು ಅಂಗಡಿ ಹತ್ರ ಹೋಗ್ತಾ ಇದೀನಿ, ಬನ್ನಿ ಅಂಗಡಿ ಹತ್ರ ಹೋದ್ಮೇಲೆ ಸಿಗ್ತೀನಿ. ಗಾಯ್ಸ್, ಟೀ ಗೀ ಎಲ್ಲ ಕುಡ್ಕೊಂಡು ಹೋಗ್ತಾ ಇದೀವಿ ಅಂಗಡಿ ಹತ್ರ. ಬನ್ನಿ ಅಂಗಡಿ ಹತ್ರ ಹೋಗೋಣ. ಇವತ್ತು ಏನಿಲ್ಲ ಗೈಸ್, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಮಳೆ ಬರ್ತಾಯಿತ್ತು, ಕಸ್ಟಮರ್ಸು ಜನ ಇದ್ರು, ಸೊ ಅದಕ್ಕೆ ಏನೂ ಮಾಡೋಕ್ಕಾಗಿಲ್ಲ. ಬನ್ನಿ ಅಂಗಡಿ ಹತ್ರ ಹೋದ್ಮೇಲೆ ಸಿಗ್ತೀನಿ. ಮತ್ತೆ ಇನ್ನೇನು ಗೈಸ್ ಸಮಾಚಾರ? ಎಲ್ಲರದು ಕಾಫಿ ಆಯ್ತಾ, ಟೀ ಆಯ್ತಾ ಕಮೆಂಟ್ ಮಾಡಿ. ಈ ವೆದರಲ್ಲಿ ಬಿಸಿ ಬಿಸಿ ಏನಾರ ತಿನ್ಬೇಕಲ್ವಾ, ಏನು ತಿಂತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ನೋಡೋಣ. ಓಕೆ ಗಾಯ್ಸ್, ಫೈನಲಿ ಕ್ಲೋಸ್ ಮಾಡ್ತಾ ಇದ್ದೀವಿ ಅಂಗಡಿನ. ಟೈಮು ಬಂದು 9:30 ಆಯಿತು. ಮಹೇಶ್ ಅಣ್ಣ ಇಲ್ಲ, ಅದಕ್ಕೆ ಕ್ಲೋಸ್ ಮಾಡ್ತಾ ಇದ್ದೀವಿ. ಕ್ಲೋಸ್ ಮಾಡಿಬಿಟ್ಟು ಒಂದೇ ಸಕ್ಕೆ ಮನೇಲಿ ಸಿಗ್ತೀನಿ, ಇಲ್ಲ ಕ್ಲೋಸ್ ಮಾಡಾದ್ಮೇಲೆ ಸಿಗ್ತೀನಿ. ನೋಡಿ ಎಲ್ಲ ಗೈಸ್, ಇದು ನೆಂದ್ಬಿಡೈತಾ, ಭಾರ ಆಗುತ್ತೆ, ಅದು ಅಲ್ಲೈತೆ, ಭಾರ ಆಗುತ್ತೆ. ಬನ್ನಿ ಕ್ಲೋಸ್ ಮಾಡಾದ್ಮೇಲೆ ಸಿಗ್ತೀನಿ ಆಮೇಲೆ. ಗೈಸ್ ಎಲ್ಲ ಫೈನಲಿ ಒಳಗೆ ಎಟ್ಟಿದ್ದಾಯ್ತು. ಇವಾಗ ಲೈಟ್ ಆಫ್ ಮಾಡಿ, ಶಟ್ರ್ ಹಾಕೊಂಡು, ಬಾಗ್ಲು ಹಾಕೊಂಡು, ಕೀ ಹಾಕೊಂಡು, ಎಲ್ಲ ಹಾಕೊಂಡು ಹೋಗೋಣ ಅಂಗಡಿಗೆ, ತಲ ಮನೆಗೆ. ಅಂಗಡಿಲೇ ಇದ್ದೀನಿ, ಅಂಗಡಿ ಹೋಗೋಣ ಅಂತ ಇದ್ದೀನಿ, ಮನೆ ಹೋಗೋಣ. ಚುಮ್ಮ ಚುಮ್ಮ ರೇ ರೇ. ಬನ್ನಿ, ಆಯಿತು ಸರಿ, ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಪೋಸ್ ಗೀಸ್ ಎಲ್ಲ ಕೊಡಲ್ಲ, ಆಯ್ತು, ಬೇಜಾರು ಮಾಡ್ಕೊಬಿಡಿ. ಗೈಸ್, ನೋಡ್ದಂಗೆ ಕ್ಲೋಸ್ ಮಾಡಿದ್ವಿ, ಮನೆಗೆ ಹೋಗ್ಬೇಕು. ಮಳೆ ಬೇರೆ ಹನಿಗ್ತೈತೆ. ಈ ಮಳೆ ಅಂತ ನಿಲ್ಲಲ್ಲ. ಡ್ಯಾನ್ಸ್ ಆಡ್ತವನೆ ಲಿಖಿತ್, ಡ್ಯಾನ್ಸ್ ಆಡ್ತವನೆ, ಚುಮ್ಮ ಚುಮ್ಮ ರೇ ರೇ ಅಂತ ಡ್ಯಾನ್ಸ್ ಆಡ್ತವನೆ. ನೋಡ್ರಿ ನೋಡ್ರಿ. ಸರಿ, ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಸರಿ ಸರಿ, ಬಾಯ್, ಹುಷಾರು. ಗೈಸ್, ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ ಬನ್ನಿ. ಮನೆ ನಾನು ಇಲ್ಲೇ ಅವರೇ. ಅಣ್ಣನ ಹಂಗೆ ಹೋಗ್ತಾರೆ, ನಾನು ಹಿಂಗೆ ಹೋಗ್ತೀನಿ. ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಗೈಸ್, ಮಳೆ ಬರ್ತೈತೆ ಗೈಸ್. ಮಳೆಯಲ್ಲಿ ನಾನು ನೆನ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ನೋಡಿ ಗೈಸ್, ಮನೆ ಹತ್ರ ಹೋಗಿ ಸಿಗ್ತೀನಿ ಬನ್ನಿ ಗೈಸ್. ಫೈನಲಿ ಮನೆ ಹತ್ರ ಬಂದೆ, ಗೇಟ್ ಹಾಕ್ತಾ ಇದ್ದೀನಿ. ಮಳೆ ಜಿಡಿ ಜಿಡಿ ಮಳೆ ಬರ್ತೈತೆ ಗೈಸ್. ಜೋರಾಗೂ ಬರಲ್ಲ, ಇಲ್ಲ ಬರ್ದಲ್ಲೇ ಇರಲ್ಲ. ಜಿಡಿ ಜಿಡಿ ಮಳೆ ಬರುತ್ತೆ, ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಏನು ಮಾಡೋಣ ಹೇಳಿ? ಹಾಂ, ಮಳೇಲಿ ಹುಷಾರಿಲ್ದಂಗೆ ಆಗ್ಬಿಡುತ್ತೆ ಗೈಸ್. ಜಾಸ್ತಿ ಓಡಾಡೋಕೆ ಹೋಗ್ಬೇಡಿ. ಪ್ಲೀಸ್ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಅಂತ ಅನ್ಕೋಬೇಡಿ. ಮೇಲೆ ಹೋಗ್ಬಿಟ್ಟು, ಮನೆ ಹತ್ರ ಹೋಗ್ಬಿಟ್ಟು ಎಂಡ್ ಮಾಡ್ತೀನಿ.
रुको जरा, सबर करो।
85% ಜನ ನೋಡಿ ಸಬ್ಸ್ಕ್ರೈಬ್ ಮಾಡಲ್ಲ. ಇನ್ನು 41% ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ. ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Stay tune, bye bye.